ನಮಸ್ಕಾರ ಗೆಳೆಯರೇ, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಎಂಎ ಇತಿಹಾಸ ಓಪನ್ ಎಲೆಕ್ಟಿವ್ ಹೊಯ್ಸಳರ ಸಾಂಸ್ಕೃತಿಕ ಇತಿಹಾಸ. ಹಿಂದಿನ ತರಗತಿಯಲ್ಲಿ ಘಟಕ ಒಂದನ್ನು ನೋಡಿದ್ದೇವೆ. ಇವತ್ತು ಘಟಕ ಎರಡರ ಸ್ವಯಂ ಮೌಲ್ಯಮಾಪನ ಪ್ರಶ್ನೆಗಳ ಉತ್ತರವನ್ನು ನೋಡೋಣ. ಎರಡನೆಯ ಅಧ್ಯಯನವು ಹೊಯ್ಸಳರ ಉಗಮದ ಬಗೆಗಿನ ಸಿದ್ಧಾಂತಗಳು, ಸಳ, ನೃಪಕಾಮ, ವಿನಯಾದಿತ್ಯ, ಎರೆಯಂಗ ಮತ್ತು ಒಂದನೇ ಬಳ್ಳಾಳನನ್ನು ಕುರಿತು ಈ ಅಧ್ಯಯನವೂ ಇದೆ. ಮೊದಲನೆಯ ಪ್ರಶ್ನೆ, ಹೊಯ್ಸಳರ ಉಗಮದ ಬಗ್ಗೆ ಇರುವ ಸಿದ್ಧಾಂತಗಳನ್ನು ಪ್ರತಿಪಾದಿಸಿ ಅಂತ ಕೇಳಿದ್ದಾರೆ. ನಮಗೆ ಗೊತ್ತಿರಬೇಕು, ಯಾಕಂದ್ರೆ ಕರ್ನಾಟಕವನ್ನು ಆಳಿ ಆಳಿದ ಈ ಹೊಯ್ಸಳರ ಉಗಮದ ಬಗ್ಗೆ ಅನೇಕ ಅನೇಕ ಸಿದ್ಧಾಂತಗಳಿವೆ. ಅವರ ಮೂಲವನ್ನು ಕುರಿತು ತುಂಬಾ ಒಂದು ಹಲವಾರು ಸಿದ್ಧಾಂತಗಳಿವೆ. ಒಂದು ಇತಿಹಾಸಕಾರರಲ್ಲಿ ಭಿನ್ನಾಭಿಪ್ರಾಯಗಳಿವೆ. ಹೊಯ್ಸಳರ ಉಗಮದ ಬಗ್ಗೆ ಹಲವಾರು ಸಿದ್ಧಾಂತಗಳಿದ್ದರೂ ಸಹ ಅವರ ನಿಖರ ಮಾಹಿತಿಯ ಬಗ್ಗೆ ಈಗಲೂ ಸಹ ಇತಿಹಾಸಕಾರರಲ್ಲಿ ಭಿನ್ನಾಭಿಪ್ರಾಯಗಳಿವೆ. ಒಂದೊಂದು ಸಿದ್ಧಾಂತಗಳನ್ನು ನೋಡೋಣ. ಮೊದಲನೆಯ ಸಿದ್ಧಾಂತ ಕ್ಷತ್ರಿಯ ಸಿದ್ಧಾಂತದ ಪ್ರಕಾರ, ಅಂದರೆ ರಾಜಕೀಯ ಸಿದ್ಧಾಂತದ ಪ್ರಕಾರ ಇವರು ಉತ್ತರ ಭಾರತದಿಂದ ಬಂದ ಕ್ಷತ್ರಿಯರು, ಅಲ್ಲಿ ಯಾದವ ಎಂಬ ಮನೆತನಕ್ಕೆ ಸೇರಿದವರೆಂದು ನಂಬಲಾಗಿದೆ. ಚಂದ್ರವಂಶೀಯ ಕ್ಷತ್ರಿಯರು ಎಂಬ ಹೇಳಿಕೆಯೂ ಸಹ ಇದೆ. ಆದರೆ ಇವರು ಹೊರಡಿಸಿದ ಸ್ವಯಂ ಶಾಸನಗಳಲ್ಲಿ ಇದನ್ನು ಇವರಿಗಿವರೇ ಪ್ರಕಟಿಸಿಕೊಂಡಿದ್ದಾರೆ. ಅಂದರೆ ಇವರ ಮೂಲವು ಉತ್ತರ ಭಾರತದಿಂದ ಬಂದ ಕ್ಷತ್ರಿಯರು, ಯಾದವ ವಂಶದವರು, ಚಂದ್ರವಂಶೀಯರೆಂದು ತಾವು ಹೊರಡಿಸಿದ ಶಾಸನಗಳಲ್ಲಿ ಇವರು ಪ್ರಕಟಿಸಿದ್ದಾರೆ ಇವರ ಮೂಲವನ್ನು. ಆದರೆ ಸ್ಥಳೀಯ ಸಿದ್ಧಾಂತಗಳ ಪ್ರಕಾರ, ಅಂದರೆ ಸ್ಥಳೀಯ ಮೂಲದ ಸಿದ್ಧಾಂತದ ಪ್ರಕಾರ, ಇವರು ಕರ್ನಾಟಕದ ಮಲೆನಾಡಿನ ಸ್ಥಳೀಯರು. ಇವರು ಗೋತ್ರದವರು. ಯಾವ ಗೋತ್ರದವರು? ಮಲೆನಾಡಿನ ಸ್ಥಳೀಯ ಗೋತ್ರದವರು. ಮೂಲತಃ ಇವರ ಒಂದು ಕೆಲಸ ಪಶುಪಾಲನಾ ಸಮುದಾಯಕ್ಕೆ ಸೇರಿ ಸೇರಿದವರಾಗಿರುತ್ತಾರೆ. ಕೃಷಿಕರಿಂದ ಯೋಧರಾಗಿ ರೂಪಾಂತರವಾಗ್ತಾರೆ. ಅಂದ್ರೆ ಕಾ ಇವರು ಕೃಷಿಕರಾಗಿದ್ದು ಕಾಲ ಕಾಲಗರ್ಭದಲ್ಲಿ ಕಾಲವು ಕಳೆದಂಗೆ ಇವರು ಯಾವ ಸಮುದಾಯಕ್ಕೆ ಯೋಧರಾಗಿ ರೂಪಾಂತರಗೊಳ್ಳುತ್ತಾರೆ ಎಂದು ಹೇಳಲಾಗುತ್ತದೆ. ಕೃಷಿಕರಾಗಿದ್ದರೂ ಸಹ ಯುದ್ಧಗಳ ಒಂದು ಯುದ್ಧ ಕೌಶಲ್ಯದಿಂದ, ಯುದ್ಧಗಳಿಂದ ಅಪಾರ ಜ್ಞಾನವೊಂದು ಪ್ರಾಪ್ತಿಯನ್ನು ಮಾಡಿಕೊಳ್ತಾ ಇದ್ದಾರೆ ಅಂತ ಹೇಳ್ತಾರೆ. ಬಳ್ಳಾಳ ಮತ್ತು ಬಲಿಜ ಮೂಲದ ಸಿದ್ಧಾಂತ. ಈ ಸಿದ್ಧಾಂತದ ಪ್ರಕಾರ ಇವರು ಕರ್ನಾಟಕದ ಒಂದು ಸಮುದಾಯವಾದ ಬಳ್ಳಾಳ ಸಮುದಾಯಕ್ಕೆ ಸೇರಿದವರು ಅಂತ ಹೇಳ್ತಾರೆ. ಇವ್ರನ್ನ ಏನು ಬಳ್ಳಾಳ ಸಮುದಾಯಕ್ಕೆ ಸೇರಿದವರು ಅಂತ ಹೇಳ್ತಾರೆ. ಬಟ್ ಇದರಲ್ಲೂ ಸಹ ಗೊಂದಲಗಳಿವೆ. ಯಾಕೆಂದ್ರೆ ಕೃಷಿ ಮತ್ತು ವ್ಯಾಪಾರ ಹಿನ್ನೆಲೆಯನ್ನು ಹೊಂದಿರ್ತಾರೆ ಯಾರು? ಇವರು ಬಳ್ಳಾಳ ಸಮುದಾಯದವರು. ಆ ಒಂದು ಕಾರಣದಿಂದ ಇದರಲ್ಲಿ ಇನ್ನು ನಮಗೆ ಸರಿಯಾದ ನಿಖರ ಮಾಹಿತಿ ದೊರೆಯುವುದಿಲ್ಲ. ಆದರೆ ಕ್ರಮೇಣ ಕೃಷಿ ಮತ್ತು ವ್ಯಾಪಾರದ ಹಿನ್ನೆಲೆಯನ್ನು ಹೊಂದಿದ್ದರೂ ಕಾಲಕ್ರಮೇಣ ಇವರು ರಾಜಕೀಯ ಅಧಿಕಾರಕ್ಕೆ ಪ್ರಾಪ್ತಿಯನ್ನು ಹೊಂದುತ್ತಾರೆ, ಅಂದರೆ ರಾಜಕೀಯ ಅಧಿಕಾರವನ್ನು ಪಡೆಯುತ್ತಾರೆ. ಜೈನ ಧರ್ಮದ ಪ್ರಭಾವ, ಜೈನ ಧರ್ಮದ ಸಿದ್ಧಾಂತಗಳ ಪ್ರಕಾರ ಇವರು ಜೈನರ ಆಶ್ರಯದಲ್ಲಿ, ಅಂದರೆ ಜೈನರ ಆಚಾರ್ಯರ ಆಶ್ರಯದಲ್ಲಿ ಬೆಳವಣಿಗೆಯನ್ನು ಪಡೆದುಕೊಳ್ತಾರೆ. ಧಾರ್ಮಿಕ ಬೆಂಬಲದಿಂದ ಇವರು ರಾಜಕೀಯ ಅಧಿಕಾರವನ್ನು ಪಡೆಯುತ್ತಾರೆ ಅಂತ ಜೈನ ಮೂಲಗಳು ತಿಳಿಸುತ್ತವೆ. ಅಂದರೆ ಜೈನ ಸಂಸ್ಕೃತಿಯ ಪ್ರಭಾವ, ಜೈನ ಸಂಸ್ಕೃತಿಯ ಪ್ರಭಾವದಿಂದ ಇವರು ತಮ್ಮ ಅಧಿಕಾರವನ್ನು ಅಂದರೆ ರಾಜರಾಗುತ್ತಾರೆ ಎಂದು ಹೇಳಲಾಗುತ್ತದೆ. ದ್ವಾರ ಸಮುದ್ರದ ಕೇಂದ್ರೀತ ಸಿದ್ಧಾಂತ. ಈ ಸಿದ್ಧಾಂತದ ಪ್ರಕಾರ ನಮಗೆಲ್ಲರಿಗೂ ಗೊತ್ತು, ದ್ವಾರ ಸಮುದ್ರದ ಪ್ರಸ್ತುತ ಹೆಸರು ಹಳೇಬೀಡು. ಈ ಒಂದು ದ್ವಾರ ಸಮುದ್ರದ ಕೇಂದ್ರಿತ ಸಿದ್ಧಾಂತದ ಪ್ರಕಾರ ಇವರು ಸ್ಥಳೀಯರು, ಅಂದ್ರೆ ಹಳೆಬೀಡಿನವರು. ವ್ಯಾಪಾರ ಮಾರ್ಗಗಳ ನಿಯಂತ್ರಣದಿಂದ ಅಧಿಕಾರವನ್ನು ಪಡೆದುಕೊಂಡರು. ಕೃಷ್ಣ, ಹೇಮಾವತಿ ನದಿಗಳ ಪ್ರದೇಶಗಳಲ್ಲಿ ತಮ್ಮ ಆಧಿಪತ್ಯವನ್ನು ಸ್ಥಾಪಿಸಿಕೊಂಡು ತಮ್ಮ ರಾಜವಂಶವನ್ನು, ಅಂದರೆ ತಮ್ಮ ಪರಂಪರೆಯನ್ನು, ತಮ್ಮ ಹೊಯ್ಸಳ ಶಕ್ತಿಯನ್ನು ತೋರಿದರು. ಸಾಮಂತ ಮೂಲದ ಸಿದ್ಧಾಂತ. ಇವರು ಕೆಲವು ಸಾಮಂತ ಸಿದ್ಧಾಂತಗಳ ಪ್ರಕಾರ ಇವರು ಚಾಲುಕ್ಯರು ಮತ್ತು ಚಾಲುಕ್ಯರ ಸಾಮಂತರಾಗಿದ್ದು ರಾಷ್ಟ್ರಕೂಟದ ಅವನತಿಯ ನಂತರ ಇವರ ಒಂದು ಏಳಿಗೆ ಶುರುವಾಗುತ್ತೆ ಅಂತ ಹೇಳ್ತಾರೆ. ಇಷ್ಟು ಸಿದ್ಧಾಂತಗಳು ಹೊಯ್ಸಳರ ಇರುವ ಹೊಯ್ಸಳರ ಸುತ್ತ ಇರುವ ಒಂದು ಸಿದ್ಧಾಂತಗಳಾಗಿದೆ. ಆದರೆ ಇಂದಿಗೂ ಸಹ ಇತಿಹಾಸಕಾರರಲ್ಲಿ ನಿಖರವಾದ ಮೂಲವು ಸಿಕ್ಕಿಲ್ಲ. ಆ ಒಂದು ಕಾರಣ ಇಷ್ಟು ಸಿದ್ಧಾಂತಗಳ ಅಡಿ ಇಷ್ಟು ಸಿದ್ಧಾಂತಗಳ ಆಧಾರದ ಮೇರೆಗೆ ನಾವು ಹೊಯ್ಸಳರ ಇತಿಹಾಸವನ್ನು ತಿಳಿಯಬಹುದಾಗಿದೆ. ಹೊಯ್ಸಳರ ಅರಸರಲ್ಲಿ ಮುಖ್ಯ ಮುಖ್ಯವಾದ ಅರಸ ಸಳ. ಇವನ ಒಂದು ಬಗ್ಗೆ ಟಿಪ್ಪಣಿ ಬರೆಯಿರಿ ಅಂತ ಎರಡನೇ ಒಂದು ಪ್ರಶ್ನೆ ಇದೆ. ಇದನ್ನು ಹೀಗೆ ನೋಡೋಣ. ಪರಿಚಯ. ಯಾರ ಪರಿಚಯ? ಸಳನ ಪರಿಚಯ. ಸಳನು ಹೊಯ್ಸಳ ವಂಶದ ಮೊದಲ ದೊರೆಯಾಗಿದ್ದನು ಎಂದು ಎಲ್ಲರಿಗೂ ತಿಳಿದಿದೆ. ಹೊಯ್ಸಳ ಸಾಮ್ರಾಜ್ಯ ಸ್ಥಾಪಕನೆಂದು ಪರಿಗಣಿಸಲಾಗಿದೆ ಮತ್ತು ದಕ್ಷಿಣ ಭಾರತದಲ್ಲಿ ಹೊಯ್ಸಳರ ಅಧಿಕಾರಕ್ಕೆ ಉದಯಕ್ಕೆ ಇವನೇ ಕಾರಣಕರ್ತನಾಗಿದ್ದಾನೆ. ಹಲವು ಮೂಲಗಳ ಪ್ರಕಾರ ಹೊಯ್ಸಳರ ವಂಶದ ಸ್ಥಾಪಕ ಯಾರಂದ್ರೆ ಸಳ. ಆದರೂ ಸಹ ಇದರಲ್ಲಿ ಕೆಲವು ಇತಿಹಾಸಕಾರರಲ್ಲಿ ಭಿನ್ನಾಭಿಪ್ರಾಯಗಳಿವೆ. ಆ ಒಂದು ಕಾರಣದಿಂದ ಇದು ಪರಿಗಣಿಸಲಾಗಿದೆ, ಇವನೇ ಹೊಯ್ಸಳ ಸಾಮ್ರಾಜ್ಯದ ಸ್ಥಾಪಕನೆಂದು ಪರಿಗಣಿಸಲಾಗಿದೆಯೇ ಹೊರತು ಖಚಿತ ಮಾಹಿತಿ ಇದಲ್ಲ. ಮೂಲ ಮತ್ತು ಪೌರಾಣಿಕ ಕಥೆ. ಸಳನು ಸೋಸವೂರು ಗ್ರಾಮದಿಂದ ಬಂದವನಾಗಿದ್ದು, ಕೆಲವು ಮೂಲಗಳ ಪ್ರಕಾರ ಅಂದ್ರೆ ಪ್ರಸ್ತುತ ಚಿಕ್ಕಮಗಳೂರಿನ ಅಂಗಡಿ ಎಂಬ ಒಂದು ಊರಿನಿಂದ ಬಂದವನೆಂದು ಹೇಳಲಾಗುತ್ತದೆ. ಇವನು ತನ್ನ ಗುರುವಿನೊಂದಿಗೆ ವಸಂತಿಕಾ ದೇವಾಲಯಕ್ಕೆ ಹೊರಡುತ್ತಿರುವಾಗ ಅಲ್ಲಿ ಒಂದು ಹುಲಿಯು ಇವರ ಮಾರ್ಗವನ್ನು ತಡೆಯುತ್ತದೆ. ಗುರುವೇ ಆಜ್ಞೆಯ ಪ್ರಕಾರ ಕಟಾರಿ ಇಂದ ಇವನು ಹುಲಿಯನ್ನು ಕೊಲ್ಲುತ್ತಾನೆ. ಗುರುವ ಒಂದು ಆಜ್ಞೆಯ ಮೇರೆಗೆ ಹೊಯ್ ಅಂದರೆ ಹೊಡೆ ಅಂತ ಅರ್ಥವನ್ನು ನೀಡುತ್ತದೆ. ಸ್ಥಳ ಅಂದ್ರೆ ಹುಲಿ, ಸ್ಥಳ ಅಂದ್ರೆ ಇವನು ಯಾರು? ರಾಜ. ಸೊ ಸ್ಥಳನನ್ನು ಹುಲಿಯನ್ನು ಕೊಲ್ಲಲು ತನ್ನ ಗುರುವಿನ ಆಜ್ಞೆಯ ಮೇರೆಗೆ ಕೊಲ್ಲುತ್ತಾನೆ ಎಂದು ಹೇಳಲಾಗಿದೆ. ಇದು ಒಂದು ಮೂಲ ಮತ್ತು ಪೌರಾಣಿಕ ಕಥೆಯಂತನೂ ಸಹ ಹೇಳಬಹುದು. ಮತ್ತೆ ಹೊಯ್ಸಳರ ಹೆಸರಿನ ಮೂಲ. ಹೊಯ್ಸಳರು ಇವರ ಹೆಸರು ಸಳನ ವೀರಕೃತ್ಯದಿಂದ ಬಂದಿದೆ ಅಂತ ಕೆಲವೊಬ್ಬರು ಹೇಳಿದರೂ ಸಹ ಹೊಯ್ಸಳ ಎಂದರೆ ಗುರಿಯಿಡು ಅಥವಾ ಒಡೆ ಎಂದ ಅರ್ಥವನ್ನು ತಿಳಿಸ ಅರ್ಥವನ್ನು ನೀಡುತ್ತದೆ ಗೆಳೆಯರೆ. ಸಳನು ತನ್ನ ಗುರುವನ್ನು ಉಳಿಸಿದ ವೀರಕೃತ್ಯದಿಂದ ಸಾಮ್ರಾಜ್ಯಕ್ಕೆ ಈ ಹೆಸರು ಬಂದಿದೆ ಅಂತ ಹೇಳ್ತಾರೆ. ಇದರ ಐತಿಹಾಸಿಕ ಮಹತ್ವ ಎಂದ್ರೆ ಹೊಯ್ಸಳ ವಂಶದ ಪೌರಾಣಿಕ ಸ್ಥಾಪಕ, ದಕ್ಷಿಣ ಭಾರತದ ರಾಜಕೀಯ ಇತಿಹಾಸದಲ್ಲಿ ಪ್ರಮುಖ ಪ್ರಮುಖ ಪಾತ್ರವನ್ನು ವಹಿಸುತ್ತಾರೆ. ಯಾಕಂದ್ರೆ ಕರ್ನಾಟಕ ಇತಿಹಾಸದಲ್ಲಿ ಇವರು ನೀಡಿದ ಸಾಂಸ್ಕೃತಿಕ ಕೊಡುಗೆಗಳೇನಿದೆಯಲ್ಲ ಇನ್ನು ಬೇರೆಲ್ಲೂ ನಾವು ನೋಡೋಕ್ಕಾಗಲ್ಲ. ಇನ್ನು ಮುಂದೆ ಕಣ್ಣ ಮುಂದೆ ಎಷ್ಟೋ ಒಂದು ಎಷ್ಟೋ ಒಂದು ಆ ಸಾಂಸ್ಕೃತಿಕ ವಾಸ್ತುಶಿಲ್ಪಗಳಾಗಿರ್ಬೋದು, ಇವರ ಎಷ್ಟೋ ಸಾಹಿತ್ಯಗಳಾಗಿರ್ಬೋದು ನಮ್ಮ ಕಣ್ಣ ಮುಂದೆ ಈಗಲೂ ಇದೆ. ಕರ್ನಾಟಕದ ಮಧ್ಯಕಾಲೀನ ಇತಿಹಾಸದಲ್ಲಿ ಇವರ ಒಂದು ಮಹತ್ವಪೂರ್ಣ ವ್ಯಕ್ತಿತ್ವ ಇದೆ ಅಂತಾನೆ ಹೇಳ್ಬೋದು ಗೆಳೆಯರೆ. ಮತ್ತೆ ರಾಜವಂಶದ ಆರಂಭ ನೋಡಿದ್ರೆ ಸಳ ನಂತರ ಸಳ ಮೊದಲನೇ ಸ್ಥಾಪಕನಾಗಿದ್ದೆ ಎಂದು ನಂಬಲಾಗಿದ್ದರೂ ಸಳನ ನಂತರ ಈ ವಂಶವು ಶಕ್ ಶಕ್ತಿಯುತವಾಗಿ ಬೆಳೆಯಿತು. ಎಸ್ಪೆಷಲಿ ಕ್ರಿಸ್ತಶಕ ಒಂಬೈನೂರರಲ್ಲಿ ಕ್ರಿಸ್ತಶಕ ಒಂಬೈನೂರ ಐವತ್ತರಲ್ಲಿ ಅರೆಕಳ್ಳನು ಮುಖ್ಯಸ್ಥನಾಗಿ ಉಲ್ಲೇಖಿಸಲಾಗಿದೆ ಕೆಲವೊಂದು ಶಾಸನಗಳಲ್ಲಿ. ಆ ಶಾಸನಗಳ ಪ್ರಕಾರ ಆ ಒಂದು ಶಾಸನಗಳ ಪ್ರಕಾರ ಈ ವಂಶದ ಔಪಚಾರಿಕ ಇತಿಹಾಸ ಹತ್ತನೇ ಶತಮಾನದಿಂದ ಆರಂಭವಾಗುತ್ತದೆ ಎಂದು ನಂಬಲಾಗಿದೆ. ಎರಡನೆಯ ಅರಸ ನೃಪಕಾಮ. ನೃಪಕಾಮನ ಜೀವನ ಚರಿತ್ರೆಯನ್ನು ಚಿತ್ರಿಸಿ ಅಂತ ಕೊಟ್ಟಿದ್ದಾರೆ. ಒಂದೇ ಒಂದು ನೆನ್ಪಿಟ್ಕೊಳ್ಳಿ, ನೃಪಕಾಮನ ಹೆಸರಿಂದ ಅನೇಕ ಅರಸರುಗಳಿದ್ದಾರೆ. ನೃಪಕಾಮ ಚಾಲುಕ್ಯ ವಂಶದಲ್ಲೂ ಇದ್ದಾರೆ, ಇನ್ನು ಕೆಲವು ವಂಶಗಳಲ್ಲೂ ನೃಪಕಾಮ ಎಂಬ ಹೆಸರು ಇದೆ. ಇವನು ಎರಡನೇ ನೃಪಕಾಮ, ಹೊಯ್ಸಳ ವಂಶದ ಎರಡನೇ ನೃಪಕಾಮ. ಇವರ ಪೂರ್ಣ ಹೆಸರು ಎರಡನೇ ನೃಪಕಾಮ. ಇವನ ಒಂದು ಆಳ್ವಿಕೆಯ ಕಾಲ ಸಾಮಾನ್ಯ ಶಕೆ ಸಾಮಾನ್ಯ ಶಕ ಸಾವಿರದ ಇಪ್ಪತ್ತಾರರಿಂದ ಸಾವಿರದ ನಲವತ್ತೇಳು. ಐತಿಹಾಸಿಕ ಪ್ರಾಮುಖ್ಯತೆ ನೋಡೋದಾದ್ರೆ ಹೊಯ್ಸಳ ವಂಶದ ನಿಜವಾದ ಸ್ಥಾಪಕ ಎಂದು ನಂಬಲಾಗಿದೆ. ಯಾಕಂದ್ರೆ ಸಳನು ಇವರ ರಾಜವಂಶದ ಸ್ಥಾಪಿಸಿ ಸ್ಥಾಪಿಸಿದಾನೆ ಎಂದು ನಂಬಿದರೂ ಸಹ ಹೊಯ್ಸಳ ವಂಶದ ನಿಜವಾದ ಸ್ಥಾಪಕ ನೃಪಕಾಮ, ಎರಡನೇ ನೃಪಕಾಮನೇ ಆಗಿದ್ದಾನೆ. ಇವನ ಜನ್ಮ ಮತ್ತು ಆರಂಭಿಕ ಜೀವನ ನೋಡಿದ್ರೆ ಇವನು ಮೂರ ಮೂಲತಃ ಕರ್ನಾಟಕದ ಮಲೆನಾಡು ಪ್ರದೇಶದಲ್ಲಿ ಹುಟ್ಟಿದವನು. ಹೊಯ್ಸಳ ಕುಲದ ಆರಂಭಿಕ ಸದಸ್ಯ. ಕುಟುಂಬದ ಹಿನ್ನೆಲೆಯನ್ನು ನೋಡಿದ್ರೆ ಸಾಮಾಜಿಕ ಒಕ್ಕಲಿಗ ಸಮುದಾಯದ ಯೋಧ ಕುಲದಿಂದ ಬಂದವ ಅಂತ ಹೇಳಲಾಗುತ್ತದೆ. ಅಧಿಕಾರ ಬರುವಿಕೆ ಮತ್ತು ಸ್ಥಾಪನೆ. ಪಶ್ಚಿಮದ ಗಂಗವಂಶದ ಅಧೀನ ಆಡಳಿತಗಾರನಾಗಿದ್ದು ಕಾಲಕ್ರಮೇಣ ಸ್ವತಂತ್ರ ಆಡಳಿತಗಾರನಾಗಿ ತನ್ನನ್ನು ತಾನು ಪ್ರಚಲಿತ ಮಾಡಿಕೊಂಡು ಹೊಯ್ಸಳ ವಂಶವನ್ನು ಪ್ರಮುಖ ಶಕ್ತಿಯಾಗಿ ಮಾರ್ಪಡಿಸಿದ ಯಾರು? ಎರಡನೇ ನೃಪಕಾಮ. ಇವನು ಅನೇಕ ರಾಜ್ಯ ರಾಜ್ಯಗಳನ್ನು ಸೋಲಿಸಿದ್ದಾನೆ. ಚೋಳರ ಸಾಮ್ರಾಜ್ಯ ವಿಸ್ತರಣೆಯನ್ನು ತಡೆಗಟ್ಟಿದನು. ಕರ್ನಾಟಕದವರೆಗೆ ಅವರ ಏನ ಏನು ಚೋಳರ ಸಾಮ್ರಾಜ್ಯ ವಿಸ್ತರಣೆ ಆಗಿತ್ತೋ ಅದರವನ್ನು ತಡೆಗಟ್ಟಿ ತನ್ನ ಸುತ್ತಮುತ್ತಲಿನ ಸಣ್ಣ ರಾಜ್ಯಗಳನ್ನು ವಶಪಡಿಸಿಕೊಳ್ತಾನೆ. ತನ್ನ ಪ್ರದೇಶವನ್ನು ಪರಕೀಯರ ಆಕ್ರಮಣದಿಂದ ರಕ್ಷಿಸಿ ಹೊಯ್ಸಳ ವಂಶಕ್ಕೆ ನಿಜವಾದ ಸ್ಥಾಪಕನಾಗುತ್ತಾನೆ. ಇವನ ಆಡಳಿತ ವ್ಯವಸ್ಥೆಗಳು ಮತ್ತು ಸುಧಾರಿ ಸುಧಾರಣೆಗಳನ್ನು ನೋಡಲು ಸಹ ಅನೇಕ ಕೇಂದ್ರೀಕೃತ ಆಡಳಿತವನ್ನು ಆಡಳಿತವನ್ನು ತನ್ನ ಕಷ್ಟ ಒಂದು ಕಂಟ್ರೋಲಲ್ಲಿ ಇಟ್ಕೊಂಡಿದ್ದ, ತನ್ನ ನಿಯಂತ್ರಣದಲ್ಲಿ ಇಟ್ಟುಕೊಂಡು ಸ್ಥಳೀಯ ಸ್ವಾಯತ್ತತೆಯನ್ನು ಮಾಡ್ತಾನೆ. ಯಾಕಂದ್ರೆ ಸ್ಥಳೀಯರಿಂದ ಸರ್ಕಾರವನ್ನು ನಡೆಸುತ್ತಾನೆ. ಮತ್ತೆ ಕೃಷಿ ಮತ್ತು ವ್ಯಾಪಾರದ ಮೇಲೆ ಕರ ವ್ಯವಸ್ಥೆಯನ್ನು ಪ್ರಭಾವಿಸುತ್ತಾನೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾನೆ. ಕೃಷಿಯ ಮತ್ತು ವ್ಯಾಪಾರದ ಮೇಲೆ ಕರ ವ್ಯವಸ್ಥೆಯನ್ನು ಜಾರಿಗೆ ತರ್ತಾನೆ. ಸ್ಥಳೀಯ ಪದ್ಧತಿ ಮತ್ತು ಧರ್ಮಶಾಸ್ತ್ರದ ಆಧಾರದ ಮೇಲೆ ನ್ಯಾಯ. ಇವನು ನೀಡುತ್ತಿರುವ ನ್ಯಾಯವು ಸ್ಥಳೀಯ ಪದ್ಧತಿಗಳು ಕಾ ಏನು ಸ್ಥಳೀಯರು ಪಾಲಿಸ್ತಿದ್ರಲ್ಲ ಆ ಪದ್ಧತಿಗಳು ಮತ್ತು ಧರ್ಮಶಾಸ್ತ್ರದ ಆಧಾರದ ಮೇಲೆ ನ್ಯಾಯವನ್ನು ಜನರಿಗೆ ನೀಡುತ್ತಿದ್ದನು. ಇವನ ಧಾರ್ಮಿಕ ನೀತಿಯೂ ಸಹ ಧರ್ಮ ಸಹಿಷ್ಣುತೆಯನ್ನು ಹೊಂದಿತ್ತು. ಎಲ್ಲಾ ಧರ್ಮಗಳ ಸರ್ವಧರ್ಮಗಳ ಸಹಿಷ್ಣುತೆಯನ್ನು ಹೊಂದಿದ್ದರೂ ಸಹ ಇವನು ಜೈನ ಧರ್ಮಕ್ಕೆ ಅಪಾರವಾಗಿ ಮನಸೊಲಿದನು. ಆದ ಕಾರಣ ಇವನು ಅನೇಕ ಜೈನ ಬಸದಿಗಳನ್ನು ನಿರ್ಮಾಣಿಸಿದನು, ಅನೇಕ ದೇವಾಲಯಗಳ ನಿರ್ಮಾಣಕ್ಕೆ ಪ್ರೋತ್ಸಾಹವನ್ನು ನೀಡುತ್ತಾನೆ, ಮತ್ತೆ ಜನರಿಗೆ ಧರ್ಮ ಸ್ವಾತಂತ್ರ್ಯವನ್ನು ನೀಡುತ್ತಾನೆ. ಜನ್ಮ ಜನರು ತಮಗೆ ಇಷ್ಟವಾದ ಧರ್ಮವನ್ನು ಪಾಲಿಸತಕ್ಕದ್ದು ಎಂಬ ಆಜ್ಞೆಯನ್ನು ಹೊರಡಿಸುತ್ತಾನೆ. ಎರೆಯಂಗನ ಸಾಧನೆಗಳು. ಆ ನೋಡಿ ಗೆಳೆಯರೆ, ಹೊಯ್ಸಳರಲ್ಲಿ ಎರೆಯಂಗ ಇವನನ್ನು ಕುರಿತು ಅನೇಕ ಮಾಹಿತಿಗಳಿದ್ದರೂ ಸಹ ನಿಮ್ಗೆ ಐದು ಮಾರ್ಕ್ಸ್ ಕೇಳಿದ್ರೆ ಕೇಳ್ಬೋದೇ ಹೊರತು ಹತ್ತು ಅಥವಾ ಹದಿನೈದು ಮಾರ್ಕ್ಸ್ಗೆ ಈ ಪ್ರಶ್ನೆಯನ್ನು ಕೇಳಲ್ಲ. ಜಸ್ಟ್ ಒಂದು ಗ್ಲಾನ್ಸ್ ಮಾಡ್ಕೊಳ್ಳಿ ಇವನ ಬಗ್ಗೆ, ಯಾಕಂದ್ರೆ ನಿಖರವಾದ ಮಾಹಿತಿ ನಮಗೆ ದೊರಕಿಲ್ಲ ಇತಿಹಾಸದಲ್ಲಿ. ಆದರೂ ಕೆಲವೊಂದು ಕಡೆ ಚಾಲುಕ್ಯರ ವಂಶವಾಗಿರ್ಬೋದು, ಮತ್ತೆ ರಾಷ್ಟ್ರಕೂಟರ ಕಾಲದಲ್ಲಿ ಇವನ ಹೆಸರು ಅಲ್ಲಲ್ಲಿ ಕೇಳಿಬರುತ್ತೆ. ಇವನು ಯುವರಾಜನಾಗಿ ಸಾವಿರದ ಅರವತ್ತೆರಡರಲ್ಲಿ ನೇಮಕಗೊಂಡು ಮೂವತ್ಮೂರು ವರ್ಷಗಳ ಕಾಲ ಯುವರಾಜನಾಗಿ ಸೇವೆ ಸಲ್ಲಿಸುತ್ತಾನೆ. ಚಾಲುಕ್ಯರಿಗೆ ಸಹಾಯ ಮಾಡಿ ಎರಡನೇ ಸೋಮೇಶ್ವರ ಬಂಡಾಯಗಳನ್ನು ನಿಗ್ರಹಿಸಲು ಇವನು ಸಹಾಯ ಮಾಡಿದನೆಂದು ನಂಬಲಾಗಿದೆ. ಸೇನಾಧಿಕಾರಿ ಸ್ಥಾನ ಸೋಮೇಶ್ವರ, ಎರಡನೇ ಸೋಮೇಶ್ವರ ಏನಿತ್ತಲ್ಲ ಅವನ ಬಲಗೈ ಎಂದು ವರ್ಣಿಸಲ್ಪಟ್ಟಿದ್ದಾನೆ ಇವನು. ಅವನ ಅನೇಕ ಸೇನಾಧಿಕಾರಿಯಾಗಿ ಕೆಲಸ ಮಾಡಿದ್ದಾನೆ. ಚಾಲುಕ್ಯ ಸೇನೆಯಲ್ಲಿ ಪ್ರಮುಖ ಸೇನಾಧಿಕಾರಿಯಾಗಿರ್ತಾನೆ. ಇವನು ರಾಜ್ಯ ವಿಸ್ತರಣೆ ನೋಡಿದ್ರೆ ಹೊಯ್ಸಳರ ಪ್ರದೇಶವನ್ನು ವಿಸ್ತರಿಸುವ ಮಹತ್ವಾಕಾಂಕ್ಷಿಯಾಗಿದ್ದು ಕೆಲವೊಂದು ಭಾಗಗಳನ್ನು ತನ್ನ ಒಂದು ನಿಯಂತ್ರಣದಲ್ಲಿ, ತನ್ನ ಆಧಿಪತ್ಯದಲ್ಲಿ ಮಾಡಿಕೊಳ್ತಾನೆ ಅವನು ರಾಜನಾದಾಗ.
ಮತ್ತೆ ಪರಿವರ್ತನಾ ನಾಯಕತ್ವ, ಹೊಯ್ಸಳರ ಅಧೀನ ಸಾಮಂತರಿಂದ ಸ್ವತಂತ್ರ ಸಾಮ್ರಾಜ್ಯದ ಕಡೆಗೆ ಇವನ ಒಂದು ಒಲವು ಸಾಗುತ್ತೆ. ಐತಿಹಾಸಿಕ ಮಹತ್ವ ನೋಡಿದ್ರೆ ಹೊಯ್ಸಳ ವಂಶದ ಇತಿಹಾಸದಲ್ಲಿ ಪ್ರಮುಖ ಪರಿವರ್ತನಾ ನಾಯಕ ಎಂದು ಇವನನ್ನು ನಂಬಲಾಗುತ್ತದೆ. ಬಳ್ಳಾಳ ಎಷ್ಟನೇ ಇವನು? ಒಂದನೇ ಬಳ್ಳಾಳ. ಯಾಕಂದ್ರೆ ಹೊಯ್ಸಳ ವಂಶದಲ್ಲಿ ಮೂರು ಬಳ್ಳಾಳ ರಾಜರು ಆಳಿ ಹೋಗಿದ್ದಾರೆ. ಬಳ್ಳಾಳ ಒಂದನೇ ಬಳ್ಳಾಳ, ಎರಡನೇ ಬಳ್ಳಾಳ ಮತ್ತು ಮೂರನೇ ಬಳ್ಳಾಳ. ಆದರೆ ನಾವು ಇವತ್ತು ನೋಡ್ತಿರುವುದು, ಟಿಪ್ಪಣಿ ಬರೀತಿರುವುದು ಒಂದನೇ ಬಳ್ಳಾಳನನ್ನು ಕುರಿತು. ಇವನ ಒಂದು ಪರಿಚಯ. ಇವನು ಕ್ರಿಸ್ತಶಕ ಅಂದ್ರೆ ಸಾಮಾನ್ಯ ಶಕ ಸಾವಿರದ ನೂರ ಎಪ್ಪತ್ತ್ ಮೂರರಿಂದ ಸಾವಿರದ ಇನ್ನೂರ ಇಪ್ಪತ್ತರಲ್ಲಿ ಹೊಯ್ಸಳ ವಂಶವನ್ನು ಆಳಿದ ರಾಜನಾಗಿರ್ತಾನೆ. ಇವನು ಹುಟ್ಟಿದ್ದು ಸಾವಿರದ ನೂರ ಎಪ್ಪತ್ಮೂರು, ಮರಣಿಸಿದ್ದು ಸಾವಿರದ ಇನ್ನೂರ ಇಪ್ಪತ್ತರಲ್ಲಿ. ಇವನು ಹೊಯ್ಸಳ ವಂಶದವನಾಗಿದ್ದು ಇವನ ಒಂದು ರಾಜಧಾನಿ ದ್ವಾರ ಸಮುದ್ರವಾಗಿರುತ್ತದೆ. ಇವನ ಮೊದಲನೇ ಹೆಸರು ಬಿಟ್ಟಿದೇವರಾಯ ಅಂತ ಹೇಳಲಾಗುತ್ತದೆ. ಇವನು ಅನೇಕ ರಾಜಕೀಯ ಸಾಧನೆಗಳನ್ನು ಗೈದಿದ್ದಾನೆ. ಕರ್ನಾಟಕ, ತಮಿಳುನಾಡಿನ ಉತ್ತರ ಭಾಗ, ಆಂಧ್ರ ಪ್ರದೇಶದ ಭಾಗಗಳನ್ನು ವಶಪಡಿಸಿಕೊಂಡು ಚಾಲುಕ್ಯರ ಅಧೀನತೆಯಿಂದ ಸ್ವತಂತ್ರನಾಗ್ತಾನೆ. ಹೇಗೆ ಕೇಂದ್ರೀಕೃತ ಆಡಳಿತ ವ್ಯವಸ್ಥೆಯನ್ನು ಸ್ಥಾಪನೆ ಮಾಡಿ ಅನೇಕ ಅನೇಕ ಸಾಧನೆಗಳನ್ನು ಮಾಡ್ತಾನೆ. ಇವನ ಮಿಲಿಟರಿ ಸಾಧನೆ ಅಂತ ನೋಡೋದಾದ್ರೆ ಅತ್ಯುತ್ತಮ ಮಿಲಿಟರಿ ತಂತ್ರಜ್ಞಾನ ಮತ್ತು ಯೋಧರುಗಳನ್ನು ತನ್ನ ಬಳಿ ಇಟ್ಟುಕೊಂಡಿದ್ದ. ಚೋಳರಾಗಿರ್ಬೋದು, ಪಾಂಡ್ಯರಾಗಿರ್ಬೋದು ಮತ್ತೆ ಇತರ ಸ್ಥಳೀಯ ಶಕ್ತಿಗಳ ವಿರುದ್ಧ ಯುದ್ಧದಲ್ಲಿ ಜಯಗಳಿಸ್ತಾನೆ. ರಾಜ್ಯ ಭದ್ರತೆಗಾಗಿ ಅನೇಕ ಕೋಟೆಗಳನ್ನು ನಿರ್ಮಿಸ್ತಾನೆ. ಏನು ಹೊಯ್ಸಳರ ರಾಜವಂಶ ಇರುತ್ತಲ್ಲ, ಈ ಇದರ ಸುತ್ತವಿರುವ ಕೋಟೆಗಳನ್ನು ತಮ್ಮ ಸುಭದ್ರತೆಗಾಗಿ ನಿರ್ಮಿಸುತ್ತಾನೆ. ಮತ್ತು ಇವನ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕೊಡುಗೆಗಳನ್ನ ನೋಡಿದ್ರೆ ಹೊಯ್ಸಳರಲ್ಲಿ ಹಲವರು ಜೈನ ಧರ್ಮದ ಪೋಷಣೆಯನ್ನು ಮಾಡ್ತಿದ್ರು. ಮತ್ತೆ ಧರ್ಮ ಸಹಿಷ್ಣುತೆಯನ್ನು ನೋಡಿದ್ರೆ ಅನೇಕ ದೇವಾಲಯಗಳನ್ನು ನಿರ್ಮಾಣ ಮಾಡ್ತಾರೆ. ಇವರ ಕಾಲದಲ್ಲಿ ಕಲೆ ಮತ್ತು ಕಲೆ ಮತ್ತು ಸ್ಥಾಪತ್ಯ ಅಂದ್ರೆ ಹೇಗೆ ಕಲೆಗಳನ್ನು ನಿರ್ಮಾಣ ಮಾಡ್ತಾನೆ ಅಂತ ಹೊಯ್ಸಳರ ಶೈಲಿ, ನಾಗರ ದ್ರಾವಿಡ ಮತ್ತು ವೇಸರ ಶೈಲಿ, ದ್ರಾವಿಡ ಮತ್ತು ನಾಗರ ಶೈಲಿಯನ್ನು ಬಳಸಿ ಹೇಗೆ ಹೊಸ ಶೈಲಿಯನ್ನು ಸ್ಥಾಪನೆ ಮಾಡ್ತಾನೆ ಅಂದ್ರೆ ಕಟ್ಟಡ ನಿರ್ಮಾಣಗಳಲ್ಲಿ ಅಂತ ಇವರ ಕಾಲದಲ್ಲಿ ನೋಡ್ಬೋದು. ಕಲಾ ಪೋಷಣೆ, ಇವನು ಕನ್ನಡ ಮತ್ತು ಸಂಸ್ಕೃತ ಭಾಷೆಗಳಲ್ಲಿ ಆಡಳಿತ ಭಾಷೆಯಾಗಿದ್ದರೂ ಸಹ ಕನ್ನಡ ಮತ್ತು ಸಂಸ್ಕೃತ ಎರಡೂ ಭಾಷೆಗಳಲ್ಲಿ ತಮ್ಮ ಸಾಹಿತ್ಯಗಳನ್ನು ಹೊರಡಿಸ್ತಾರೆ. ದ್ವಿಭಾಷಾ ನೀತಿಯನ್ನು ಇವರು ದ್ವಿಭಾಷಾ ನೀತಿ ಅಂದ್ರೆ ಕನ್ನಡ ಮತ್ತು ಸಂಸ್ಕೃತ ಎರಡೂ ಬ ಎರಡೂ ಭಾಷೆಗಳನ್ನು ಆಡಳಿತ ಭಾಷೆಯನ್ನಾಗಿ ಮಾಡಿದರು. ಮತ್ತು ಕನ್ನಡ ಭಾಷೆಯ ಪೋಷಣೆ, ಕನ್ನಡ ಭಾಷೆಯಲ್ಲಿ ಇವರ ಕಾಲದಲ್ಲಿ ಅನೇಕ ಅನೇಕ ಕೃತಿಗಳು ಸೃಷ್ಟಿಯಾಗಿದೆ. ನಾವು ಮೊದಲನೇ ಅಧ್ಯಯನದಲ್ಲಿ ನೋಡುವಾಗ ನಾನು ಒಂದು ಪಟ್ಟಿ ಮಾಡಿದ್ದೇನೆ, ಯಾ ಎಷ್ಟು ಜನ ಕವಿಗಳಿದ್ರು, ಯಾವ್ಯಾವ ಕೃತಿಗಳನ್ನು ರಚಿಸಿದ್ರು ಅಂತ, ಅದು ನಿಮಗೆ ರೆಫರೆನ್ಸ್ ಆಗಿ ಸಿಗುತ್ತೆ. ಇದಿಷ್ಟು ಹೊಯ್ಸಳ ವಂಶದ ಅಧ್ಯಾಯ ಎರಡನ್ನು ಕುರಿತದ್ದಾಗಿದೆ. ಅಧ್ಯಾಯ ಮೂರನ್ನು ಬರುವ ಸಂಚಿಕೆಯಲ್ಲಿ ನೋಡೋಣ. ಧನ್ಯವಾದಗಳು.